ಬಾಂಧವರಿಗೂ ನಮಸ್ಕಾರ. ಇದೇ ತಿಂಗಳು ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತೈದರಂದು ನಮ್ಮ ಘನ ಸರ್ಕಾರ ನಮ್ಮ ಜನಗಣತಿ ಬಗ್ಗೆ ಆದೇಶ ಹೊರಡಿಸಿದೆ. ಇಪ್ಪತ್ತೆರಡರಿಂದ ಅದು ಕಾರ್ಯಾರಂಭ ಮಾಡ್ತಾ ಇದ್ದಾರೆ. ಅದು ನಾವು ಏನು ಆ ಫಾರಂ ಫಿಲಪ್ ಮಾಡುವಾಗ ನಾವು ಒಕ್ಕಲಿಗ ಮಾತ್ರ ಹಾಕ್ಬೇಕು, ಬೇರೆ ಯಾವುದು ಸಬ್ ಕ್ಯಾಸ್ಟ್ ಆಗಲಿ ಇನ್ನೊಂದಾಗಲಿ ಯಾವುದು ಹಾಕಬಾರ್ದು. ಅದಕ್ಕೆ ನಮ್ಮ ತಾಲೂಕಿನ ಪ್ರತಿ ಹಳ್ಳಿಯಲ್ಲೂ ದಿನಾಂಕ ಹದಿನೆಂಟು ಒಂಬತ್ತು ಇಪ್ಪತ್ತೈದರಂದು ಗುರುವಾರದಂದು ನಮ್ಮ ಒಕ್ಕಲಿಗರ ಭವನದ ಈ ಕಡೆ ಸರ್ ಹನ್ನೊ ಹನ್ನೊಂದು ಗಂಟೆಗೆ ಒಕ್ಕಲಿಗರ ಭವನಕ್ಕೆ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು. ಹಾಗೂ ಇಲ್ಲಿ ನಡೆಯುವ ಎಲ್ಲ ಮಾಹಿತಿಯನ್ನು ಸಹ ನೀಡ್ತಾರೆ. ಯಾವ ರೀತಿ ನಾವು ಆ ಫಾರ್ಮನ್ನು ಫಿಲಪ್ ಮಾಡಬೇಕು, ಯಾವ ರೀತಿ ನಾವು ಅವರಿಗೆ ಸಮಜಾಯಿಷಿ ನೀಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಕೂಲಂಕುಷವಾಗಿ ಎಲ್ಲರೂ ಅದನ್ನು ಮಾತನಾಡಿ ಅದರ ಬಗ್ಗೆ ತೀರ್ಮಾನ ತಗೊಳ್ತಾರೆ. ಅದೇ ರೀತಿಯಾಗಿ ನಾವು ಆ ದಿವಸ ನಡ್ಕೋಬೇಕಾಗ್ತದೆ. ಊರಿನಲ್ಲಿ ಆ ದಿವಸ ಸೆನ್ಸಸ್ ಮಾಡುವಾಗ ಊರಿನ ಒಂದು ನಾಲ್ಕೈದು ಜನ ಸೇರಿ ಅವರು ಏನು ಸೆನ್ಸಸ್ ಮಾಡ್ತಾರೆ ಅದು ಬ ಅವರ ಹಿಂದೆ ಹೋಗಿ ಅವರ ಹತ್ರ ಯಾವ ರೀತಿ ಬರೀಬೇಕು ಏನು ಅದ್ರ ಬಗ್ಗೆ ಅವ್ರಿಗೆ ತಿಳುವಳಿಕೆ ನೀಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.